ಇಲ್ಲಿ ನೋಡ್ರಿ, ಎಲ್ಲಾರು ಒಂದೊಂದು ರೌಂಡ್ ಮಜ್ಜಿಗೆ ತಗೊಂಡೇವೆ. ಈಗ ಚಾ ಕೊಡಾಕ್ ಬಂದೇವ್ರಿ, ನಕಡಂಗ್ ಟೀ ಅಂತ. ಬೈ ಗಿಗೇಟ್ ಗರಂ ಗರಂ ಹಾಕಿ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. RCD travel ಸ್ಟೋರೀಸ್ನ ಇನ್ನೊಂದು ಟ್ರಾವೆಲ್ ಸ್ಟೋರಿಗೆ ನಿಮ್ಮೆಲ್ರಿಗೂ ಸ್ವಾಗತ ರೀ. ನಾನೀಗದಾನಿ ರಾಜ್ಕೋಟ್ ಒಳಗೆ. ಹೌದ್ರಿ, ಗುಜರಾತದ ರಾಜ್ಕೋಟ್ ಡಿಸ್ಟಿಕ್ ಒಳಗೆ ನಾನೀಗದಾನಿ. ನಾನು ಬಂದಿದ್ದೆ ರಾಜ್ಕೋಟ್ ಎಕ್ಸ್ಪ್ರೆಸ್ ತೊಗೊಂಡು, ಯಾವುದಂದ್ರೆ ಕೊಯಂಬತ್ತೂರು ರಾಜ್ಕೋಟ್ ತೊಗೊಂಬಂದು ರಾಜ್ಕೋಟಿಗೆ ಬಂದಿದ್ದೆ. ನೀವು ಅದನ್ನು ನನ್ನ RCD inside hit channel ಒಳಗೆ ನೋಡಿರ್ತೀರ ಅಂತ ಅನ್ಕೋತೀನಿ. ನಾವಿಲ್ಲಿ ಬಂದೇವಿ ದ್ವಾರಕಾ ಮತ್ತು ಸೋಮನಾಥ ದರ್ಶನ ಮಾಡಕ್ಕೆ. ಎರಡು ಎರಡು ಕಡೆ ಅದಾವ, ಬಟ್ ಮೇನ್ ಟರ್ಮಿನಲ್ ಪಾಯಿಂಟ್ ಬಂದ್ಬಿಟ್ಟು ಅದಕ್ಕೆ ದ್ವಾರಕಾ. ಒಂದು ಲೈನ್ ಹೋಗುತ್ತೆ ಇಲ್ಲಿಂದ ಓಕಾಕ, ಅದ ದ್ವಾರಕಾ ಹೋಗುತ್ತೆ. ಒಂದು ಲೈನ್ ಇಲ್ಲಿಂದ ಹೋಗುತ್ತೆ ವೆರಾವಲ್ ಅಂದ್ರೆ ಸೋಮನಾಥ, ಅಲ್ಲಿಗೂ ನೀವು ಹೋಗ್ಬೋದು. ಅದಕ್ಕೆ ಮೇನ್ ಟರ್ಮಿನಲ್ ಆದಂಥ ರಾಜ್ಕೋಟಿಗೆ ಬಂದೇವಿ. ಇಲ್ಲಿ ಏನೇನು ಮಾಡ್ತೀವಿ ನಾವು, ಎಲ್ಲೆಲ್ಲಿ ಸ್ಟೇ ಆಗತ್ತೀವಿ, ನೀವು ಏನರ ಬರತ್ತೀರ ಅಂದ್ರೆ ಎಲ್ಲಿ ಸ್ಟೇ ಮಾಡಬೇಕು, ಏನು ತಿನ್ನಬೇಕು, ಏನೆಲ್ಲ ಮಾಡಬಹುದು ಅಂತೇಳಿ ಎಲ್ಲ ಈ ವ್ಲಾಗ್ ಒಳಗೆ ನೋಡೋಣ ಅಂತ. ಬರ್ರಿ ಹೋಗೋಣ ಅಂತ. ಈಗ ನಾವು ರಾಜ್ಕೋಟ್ ಸಿಟಿ ಜಂಕ್ಷನ್, ರಾಜ್ಕೋಟ್ ಜಂಕ್ಷನ್ ಒಳಗದೇವಿ. ಇಲ್ಲಿಂದ ನಾವು ಹೊಂಟೇವಿ ಹೋಟೆಲ್ ಸನ್ಶೈನಿಗೆ. ಹೋದ್ರೆ ನಾವು ಹೋಟೆಲ್ ಸನ್ಶೈನ್ ಬುಕ್ ಮಾಡೇವಿ 4 ಜನಕ್ಕೆ. ನೋಡೋಣ ಅಂತ ಹೋಟೆಲ್ ಎಲ್ಲ ಹೆಂಗೆ ಹೆಂಗೈತಿ, ಕಾಸ್ಟಿಂಗ್ ಏನೇನು ಬಿದ್ದೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ಈಗ ನೋಡ್ರಿಲ್ಲ, ಆಟೋ ಹತ್ತಿ ಹೊಂಟೇವಿ. ಮತ್ತು ಇಲ್ಲಿ ನೀವು ಅಬ್ಸರ್ವ್ ಮಾಡ್ರಿ, ಪ್ರತಿಯೊಂದು ಅಂಗಡಿ ಮೇಲೂ ಗುಜರಾತಿ ಒಳಗೆ ಬರ್ತೈತಿ, ಇಲ್ಲಾಂದ್ರೆ ಇಂಗ್ಲೀಷ್ ಒಳಗೆ ಬರ್ತೈತಿ, ಹಿಂದಿ ಇಲ್ಲೇ ಇಲ್ಲ. ನಾವು ಹಿಂಗೆ ಡಿಮ್ಯಾಂಡ್ ಮಾಡ್ರೆ ಕರ್ನಾಟಕ ಒಳಗೆ ಒಂದಷ್ಟು ಮಂದಿ ಅಫೆಂಡ್ ಆಗಿಬಿಡ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ಕಾಣತೈತಿ ನಿಮ್ಗೆ ಅಂಗಡಿ ಮೇಲೆ ನೋಡ್ರಿ, ಪ್ರತಿಯೊಂದು ಅಂಗಡಿ ಮೇಲೆ ಗುಜರಾತಿ ಒಳಗೆ ಬರತೈತಿ, ಇಲ್ಲಾಂದ್ರೆ ಇಂಗ್ಲೀಷ್ ಒಳಗೆ. ಇಲ್ಲಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಎಲ್ರ ಐತ್ನ. ಮತ್ತು ನಾವು ಹೇಳಿರಿ ಯಾಕೆ ತಪ್ಪಾಗತ್ತದ, ನಾವು ಡಿಮ್ಯಾಂಡ್ ಮಾಡ್ರಿ ಯಾಕೆ ತಪ್ಪ. ಇಲ್ಲಿ ನೋಡ್ರಿ, ಇದು ಹೋಟೆಲ್ ಅದ ರಿಸೆಪ್ಷನ್, ಮಸ್ತ್ ಕ್ಲಾಸ್ ಐತಿ. ಬರ್ರಿ ನೋಡೋಣ ಅಂತ ರೂಮ್ ಹೆಂಗೈತೆ ಅಂತಂತೇಳಿ. ವಾ, ಮಸ್ತ್ ಐತ್ರಿ, ಮಸ್ತ್ ಸ್ಪೇಷಿಯಸ್ ಐತಿ. ಇಂಟೀರಿಯರ್ ಎಲ್ಲ ಅನಾಹುತ ಐತಿ ನೋಡ್ರಿ. ಒಂದು ಟೈಪ್ ಇದು BNB type ಅನ್ಸದ ನನಗೆ ರೂಮ್ಗಿಂತ ಹೆಚ್ಚಿಗೆ. ವ್ಯೂ ಚಲೋ ಸಿಕ್ಕರೆ ಮತ್ತೆ ಇನ್ನೇನು ಬೇಕು. ಹೋಟೆಲ್ದ ಮುಂದೆ ಮಾರ್ಕೆಟ್ ಐತ್ರಿ, ಅಂದ್ರೆ ಬಸ್ ಸ್ಟ್ಯಾಂಡ್ ಐತಲ್ಲ, ಬಸ್ ಸ್ಟ್ಯಾಂಡ್ ಮುಂದೆ ಮಾರ್ಕೆಟ್ ಐತಿ. ಚಾ ಹೆಂಗೆ ಮಾಡೋದಾರ ನೋಡ್ರಿ ಪೂರಾ ಇದ್ರೊಳಗೆ. ನಾವು ಮಾರ್ಕೆಟ್ ಅಡ್ಡಾಡಕ್ ಹೊಂಟೇವಿ ಈಗ. ನಮ್ಮ ಕಡೆ ಅಷ್ಟ ಪಾನ್ಗಿನ್ ತಿಂತಾರ ನೋಡಿದ್ವಿ, ಇತ್ತಾಗ ಮಸ್ತ್ ಪಾನ್ಗಿನ್ ಅಂಗಡಿಗಳು ಅದಾವ ಬಿಡ್ರಿ. ಬ್ರೆಡ್ ಪಕೋಡ, ಬಜಿ, ಸಮೋಸ, ಇಲ್ಲೇ ಜಿಲೇಬಿ. ಇತ್ತಾಗ ಬಂದೇವ ಅಂದ್ರೆ ಜಿಲೇಬಿ ಭಾಳ ಫೇಮಸ್ ಅಂತ್ರಿ. ಬಟ್ ನೋಡೋಣ ಅಂತ ಏನು ತಿನ್ನೋಣ ಅಂತಾರ ಅದ ಫಿಕ್ಸ್ ಇಲ್ಲ ಇನ್ನ, ಯಾಕಂದ್ರೆ ನನಗೆ ಅಷ್ಟು ಐಡಿಯಾ ಇಲ್ಲ. ಅಣ್ಣಗಳು ಒಂದಿಟ್ಟು ಐಡಿಯಾ ಇದ್ದಾರ ಅದಾರ, ಅವ್ರಿಗೆ ಗೊತ್ತಾಗತ್ತೆ ಎಲ್ಲಿ ಏನು ತಿನ್ಬೇಕು ಏನೇನು ತಿನ್ಬಾರ್ದು ಅಂತೇಳಿ. ಅದ್ರ ಸಂಬಂಧ ಹುಡುಕಾಡತ್ತವೆ. ಇಲ್ಲಿ ಬಂದ್ರೆ ಅಂದ್ರೆ ನಿಮ್ಗೆ ಭಾಳ ಅಂದ್ರೆ ಭಾಳ ಸ್ನ್ಯಾಕ್ಸ್ ಐಟಮ್ಸ್ಗಳು ಸಿಗ್ತಾವ, ಅದಂತೂ ಫಿಕ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ಗುಜರಾತಿಗೆ ಬಂದು ಅರ್ಧ ತಾಸಿಗೆಲ್ಲ ನಾನು ಗುಜರಾತಿ ಕಲಿತೆ. ಗುಜರಾತಿ ತಾಲಿ, ಪಂಜಾಬಿ ತಾಲಿ, ಕೆಳಗಿಂದ ಏನಂತ ಕೇಳಕ್ ಹೋಗ್ಬೇಡ್ರಿ, ನನಗೆ ಕಣ್ ಕಾಣೋಲ್ವ ಅಲ್ಲೇ.
ಇವು ಬೈ ಏನ್ ಚಾ ಮಾಡತ್ತಿದ್ವಲ್ರಿ, ಇಲ್ಲಿ ಬಂದಿವಿ, ಇಲ್ಲಿ ಫುಲ್ ಹಾಕಿದ್ರ ನೋಡೋಣ ಅಂತ ಕುಡಿಯೋಣ, ಹೆಂಗ ಟೇಸ್ಟ್ ಐತಿ ನೋಡೋಣ. ಓಹೋ.
पे करना है अभी। मीठी है क्या है?
ಹ್ಮ್ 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 ಆಹಾ ಹಾ ಹಾ. ಚಾಯನಂತೂ ಹಿಡಿಸ್ಲಿಲ್ರಿ, ಅದಕ್ಕೆ ಈಗ ಮಧುಬನದ ಚೂಡ ಅಂತ ಇಲ್ಲಿ
आइटम रहता है ना पूरा
ಇವೆಲ್ಲ ಪೂರ ಇದೆ ಸ್ನ್ಯಾಕ್ಸ್ ಐಟಮ್ ಮಸ್ತ್ ಸಿಗ್ತಾವಂತ. ನಾವು ಈಗ ಬಂದಿವಿ ಮಧುಬನಿ MGC ಅಂತ ಹೇಳಿ ಇವ್ರದ್ದು ಐತೆ ನೋಡ್ರಿ, ಮಧುಬಾಯಿ ಗೋರ್ಧನ್ ಬಾಯಿ ಚೇವಡವಾಲ ಅಂತ ಹೇಳಿ ಇವ್ರದ್ದು ಹೆಸರು.
तो तुम काकड़ा पूछ रहे थे, वो सब यहाँ ले जाने वाला आइटम भी मिल जाएगा।
ಹಾಂ, ಒಂದಕ್ಕಿಂತ ಒಂದು ನಿಮ್ಗೆ ಚಲೋ ಚಲೋ. ಇಲ್ಲಿ ನೋಡ್ರಿ, ಚೋಡ ಅದ ನೋಡ್ರಿ. ನಾವು ಚೋಡ ಚೋಡ ಅಂತೇವಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡ್. ಮತ್ತು ಇಲ್ಲಿ ಇವೆಲ್ಲ ಕಾಕಡ, ಡಿಫ್ರೆಂಟ್ ಟೈಪ್ಸ್ ಆಫ್ ಕಾಕಡನೂ ಅದಾವ ನಿಮ್ಗೆ ಇಲ್ಲಿ. ಏನು ಬೇಕಾದ್ ತೊಗೋಬೋದು. ಚಾ ಇನ್ನ ಕುಡಿಯಾದನಿ ಹಿಂಗೆ ಸೇರ್ಲಿಲ್ಲ ಅಂದ್ರೆ ಮತ್ತೆ 10 ರೂಪಾಯಿ ಕೊಟ್ಟರೆ ನಾನು ಸಂಕಟ ಕುಡಿದ. ಇದು ತೇಪ್ಲಾ ಏನು ತಿಂತೇವಲ್ರಿ, ಅದೆಷ್ಟು ಟೇಸ್ಟ್ ಬರಲ್ಲ. ಇದು ಚಟ್ನಿ ಜೊತೆ ಹಚ್ಕೊಂಡ್ ತಿಂದ್ರೆ ಹೆವನ್ ಇರುತ್ತೆ.
एक लेके ट्राई करते।
ಹಾಂ ಹಾಂ
तो एक थेपला दो।
ಬರ್ರಿ, ಈಗ ನಿಮಗೆ ಕರೆಕ್ಟ್ ಹೋಟೆಲ್ ಇದ್ದ ಇಂಟೀರಿಯರ್ಸ್ ತೋರಿಸ್ತಾನಂತ. ಎಂಟ್ರ್ ಆಗ್ಕೊಡ್ಕ ನಿಮಗೆ ರೈಟ್ ಸೈಡಿಗೆ ಸಿಗುತ್ತೆ ನೀಟ್ ಆ್ಯಂಡ್ ಕ್ಲೀನ್ ವಾಶ್ರೂಮ್. ಮತ್ತು ಲೆಫ್ಟ್ ಸೈಡಿಗೆ ಸೋಫಾ ಇರುತ್ತೆ. ಆರಾಮಾಗಿ ಮಸ್ತ್ ಎಷ್ಟು ಮಸ್ತ್ ಡೆಕೋರೇಟ್ ಮಾಡ್ಯಾರ ನೋಡ್ರಿ. ಒಂದು TV ಐತಿ, ಮತ್ತು ಇಲ್ಲೇ ಡಬಲ್ ಬೆಡ್ಡಿಂಗ್ ಐತಿ, ಎರಡು ಕಿಂಗ್ ಸೈಜ್ ಬೆಡ್ಗಳು. ಮತ್ತು ಇಲ್ಲಿ ನೋಡ್ರಿ, ಮೇನ್ ಏನ ಪ್ರತಿಯೊಂದು ಕರ್ಟೆನು ಏನೇನು ಅದಾವಲ್ಲ ಇವ ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ಅದಾವು. ಒಂದು ನೋಡ್ರಿ ಇಲ್ಲಿ ಒಂದೊಂದು ಎಡ್ಜ್ ಹಿಡ್ಕೊಂಡು. ಮತ್ತು 1, 2, 3, 4, 5, 6, 7, 8, ಒಂದು 10 ಮಂದಿ ಕುಂದಿರ್ಬೋದು. 2, 4, 6, 6, 2, 8, 8 ಕುರ್ಚಿ ಕೊಟ್ರೆ. ಮತ್ತು ನೋಡ್ರಿ ಇಲ್ಲಿ ವಾರ್ಡ್ರೋಬ್ ಐತಿ, ಡ್ರೆಸ್ಸಿಂಗ್ ಟೇಬಲ್. ಇಲ್ಲಿ ನೀವೇನ್ರ ಇದನ್ನ ತಂದ್ರೆ ಅಂದ್ರೆ ಡ್ರೆಸ್ ಗೀಸ್ ಎಲ್ಲ ಇಟ್ಕೋಬೋದು ವಾಪಸ್. ವಾ. ಮತ್ತು ಇಲ್ಲಿ ಇದು ಚಾಯ್ ಕಾಫಿ ಏನರ ಮಾಡ್ಕೋತಾರಂದ್ರೆ ಅದ. ಮತ್ತು ಸಪ್ರೇಟ್ ಇಲ್ಲಿ ವಾಶ್ ಬೇಸಿನ್ ಐತಿ, ಒಂದು ಇದನ್ನ ಕೊಟ್ರ ಡಸ್ಟ್ಬಿನ್, ಮತ್ತು ವರ್ಕಿಂಗ್ ಟೇಬಲ್ ಐತಿ. ಇದೆಲ್ಲ ಬಸ್ ಸ್ಟ್ಯಾಂಡ್ ಒಳಗೆ ಐತಿ. Welcome to Gujarat. Bus stand ಒಳಗೆ ಇಂಥ ಸಿಗಿಂತ ಅದೆಲ್ಲ ಆಪ್ಷನ್ ಸಿಗುತ್ತಂದ್ರೆ ಏನು ಹೇಳ್ಬೇಕು ಹೇಳ್ರಿ. ಗುಜರಾತ್ ಭಾಳ ಅಡ್ವಾನ್ಸ್ಡ್ ಐತಿ ನೋಡ್ಬೇಕಂತಂದ್ರೆ. ನಮಗೆ ನೋಡ್ಕೊಂತ ಕುಂದ್ರಾಕಾಗ್ಲಿಲ್ಲ. ಮತ್ತು ಇದು ಚಟ್ನಿ ತೊಗೊಂಬಂದಿದ್ವಿ, ಅದನ್ನ ಚೊಂಡಿ. ಮತ್ತು ಇದು ಮೆಣಸಿನ್ಕಾಯ್ದು ಉಪ್ಪಿನಕಾಯಿ.
सैंडी भाई को कोक लाने बोलूँ क्या नीचे से?
ತಿಂದ ಅನ್ನ ಟೇಸ್ಟ್ ಹೇಳ್ತಾರೆ. ಅನ್ನ ನಮ್ಮ ಸಂಬಂಧಿ ಕನ್ನಡದಾಗ ರಿವ್ಯೂ ಹೇಳ್ತಾರೆ. ಅನ್ನ ಹೆಂಗಿದೆ?
ಚೆನ್ನಾಗಿದೆ.
ಹಾ.
ಸ್ವಲ್ಪ ಸ್ಪೈಸಿ ಇದೆ. ಮತ್ತು ಚೆನ್ನಾಗಿದೆ.
ಚೆನ್ನಾಗೈತಂತ್ರಿ. ಇದು ಚಟ್ನಿ.
ಕಡಲೆಕಾಯಿ ಮಿರ್ಚಿ. ಮಿಕ್ಸ್, ಓನ್ಲಿ ಕಡಲೆಕಾಯಿ ಮಿರ್ಚಿ.
ಕಡ್ಲಿ ಮತ್ತು ಮೆಣಸಿನ್ಕಾಯಿ ಹಾಕಿ ಈ ಚಟ್ನಿ ಮಾಡ್ರಂತ. ಫಸ್ಟ್ ಇದನ್ನ ಟೇಸ್ಟ್ ಮಾಡೋಣ.
सैंडी भाई ऊपर आ रहे हो क्या? ओ थोड़ा कोक ले आओगे क्या, एक छोटा वाला 20 रुपए वाला?
ಇದ್ರೊಳಗೆ ಏನೋ ಟ್ಯಾಂಗಿ ಫ್ಲೇವರ್ ಹಾಕ್ಯಾರ್ರಿ. ಅನ್ನ ಹುಟ್ಟು ಟೇಸ್ಟ್ ಬರತೈತಿ.
ಮೇನ್
ಮೇನ್ ಇದಂತ ಬರ್ರಿ. ಇದನ್ನು ಒಂದು
ಎಲ್ಲ ಕಡೆ ಇದು ಸಿಗುತ್ತೆ. ಗಾಂಧಿಧಾಮ್, ಭುಜ್ ಎಲ್ಲ ಕಡೆ ಸ್ಟೇಷನ್ ಅಲ್ಲಿ ಇದು ಸಿಗುತ್ತೆ.
ಅಣ್ಣ ಓ ಭುಜ್ ವಾಲ.
Fresh fresh item. 20 rupees, 30 ರುಪೀಸ್ಗೆ 5 ಚಪಾತಿ ಮತ್ತು ಪಿಕಲ್.
ಮಸ್ತ್ ನೋಡ್ರಿ ಅಣ್ಣ ನಮ್ಮ ಸಂಬಂಧ ಕನ್ನಡದಾಗ ಮಾತಾಡತ್ತಾರ. ಹೆಂಗಿತ್ತ ಅಣ್ಣ?
ये बेस्ट है ना?
ಈ ಬೆಸ್ಟ್.
है ना? ये मेन होता है एक्चुअली थेपला के साथ।
Loco pilot finally आ गए. ಈಗ ನಾವು ಬಂದೇವ್ರಿ ನಮ್ಮ ಹೋಟೆಲ್ ಇಲ್ಲೇ ಮ್ಯಾಲೆ ಐತಲ್ಲ, ಅದು ಹೋಟೆಲ್ ಕೆಳಗನ ಬಸ್ ಸ್ಟ್ಯಾಂಡ್ ಐತಿ. ಸೌರಾಷ್ಟ್ರದ ದೊಡ್ಡದಂದ್ರೆ ದೊಡ್ಡದ ಇದು ನೋಡ್ರಿ, ಸೌರಾಷ್ಟ್ರ ರೀಜನ್ ಅಂತ ಹೇಳಿ ಬರ್ತದೆ ಗುಜರಾತ್ ಒಳಗೆ. ಅದ್ರದ ದೊಡ್ಡ ಬಸ್ ಸ್ಟ್ಯಾಂಡ ಇದೆ ಮತ್ತು ಹೈಟೆಕ್ ಮತ್ತು ಅಡ್ವಾನ್ಸ್ಡ್ ಬಸ್ ಸ್ಟ್ಯಾಂಡ್, ಹಂಗೆ ಹಿಂಗೆ ಅಲ್ಲ. ಲೋಕಲ್ ಇವ್ರು ಬಂದಾರ್ರಿ ರೈಲ್ ಫ್ಯಾನ್ಸ್ ನಮಗೆಲ್ಲ ತೋರ್ಸಾಕ. ಅವ್ರ ಜೊತೆ ಹೊಂಟೇವಿ. ಅವ್ರ ಇದು ಮಾಡ್ಸತ್ತಾರ, ಇವ್ರ JSRTCದ ಬಸ್ ಲಾಕ್ಸ್ ಮಾಡ್ತಾರಂತ ಲೋಕಲ್. ಈಗ ಊಟ ಮಾಡಕ್ಕೆ ಬಂದೇವ್ರಿ ಪರಿಶ್ರಮ ಹೋಟೆಲ್ ಅಂತ ಇಲ್ಲಿ ಫೇಮಸ್ ಅಂತಿದೆ. ಇವ್ರ ಲೋಕಲ್ ಲಾಗರ್ಸ್ ಅದಾರ, ಇವ್ರು ಕರ್ಕೊಂಬಂದಾರ. ನೋಡ್ರ ಅಂತ ಏನೇನು ಐತಿ ಇಲ್ಲಿ ಲೋಕಲ್ ಡಿಶ್ ಅಂತ ಹೇಳಿ. ಎಲ್ಲಾರು ಒಂದೊಂದು ರೌಂಡ್ ಮಜ್ಜಿಗೆ ತೊಗೊಂಡೇವೆ. ಇವ್ರಿಗೆ ಈ ಸೈಡ ಉಪ್ಪು ಉಪ್ಪು ಜಾಸ್ತಿ ತಿನ್ನಂಗಿಲ್ಲ ಅಂತ, ಸ್ವೀಟ್ ತಿಂತಾರಂತ. ಅದಕ್ಕೆ ಇದು ಪೂರ್ತಿ ಪ್ಲೇನ್ ಐತಿ. ನಾನು ಒಂದು ಸ್ವಲ್ಪ
और दूसरा है 1 से 4 राजकोट में सब सोते हैं।
एक से 4 ही सोते हैं बस। और तीसरा है उल्टे चम्मच से घुमाते हैं इसको। वो भी घुमा रहा था एक, वो भी उल्टे उल्टे से ही घुमाया।
ಈಗ ಒಂದು ಸ್ವಲ್ಪ ಮಸಾಲ ಹಾಕೊಂಡು
बहुत वेट रहेगा।
ಈಗ ಸ್ವಲ್ಪ ಟೇಸ್ಟ್ ಬಂತ. ನಮ್ಮ ಕಡೆ ಪಚಡಿ ಅಂತೀವಲ್ರಿ, ಹಂಗೆ ಪಚಡಿ ಮಾಡ್ದಂಗೆ ಮಾಡಿ ಪಾಪಡ್ ಮೇಲೆ ಕೊಟ್ರ.
साइज वाला प्लेन है।
ಇಲ್ಲಿ ಬಂದು ದೋಸಾನ ತಿನ್ನೋದಾತೇನ್ರಿ?
सत्य भाई टेस्ट करो।
संदीप भाई को दो सबसे
आपको यही मिलता है सेव टमाटर।
काजू गाठिया ये यहाँ की काठियावाड़ी वैरायटी।
ಸೇವ್ ಟಮಾಟರ್.
ये गाठिया वाला।
ಗಾಟಿ ಅವಲ್ಲ.
लहसुन वाले गाठी।
ತಂದೂರ್ ರೊಟ್ಟಿ ಬಟರ್ ಹಚ್ಚಿದ್ದು, ಸೇವ್ ಟಮಾಟರ್ ಏನೇನ್ ಬಂದದ ಎಲ್ಲ ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡ್ದಂತ. ಇದೇನೋ ಡೋಕ್ರಿ ಅಂತ್ರಿ, ಇಲ್ಲಿ ಫೇಮಸ್. Is ಏಕ್ ಪನೀರ್ ಜೈಸಾ ಹಿ ಹೋತಾ ಹೈ ನಾ?
पनीर जैसा है, मतलब ये अपने काठियावाड़ी पनीर बोलते हैं।
हाँ.
पनीर अलग रहता है, ये ढोकरी का अलग रहता है।
ಓಕೆ, ಕಾಟೆವಾಡೆ ಅಂತ ಇವ್ರದ್ದು ಈ ಸೈಡ್ ಫೇಮಸ್ ಅಂತ್ರಿ. ಇದು ಪನೀರ್ ಟೈಪ್. ಓಕೆ.
पनीर है बनाया।
ये ಸೇವ್ ಟಮಾಟರ್?
नहीं, ये अपने काजू गाठिया का है, गाठिया।
ಕಾಜು ಗಾಟಿಯಾ. ಇದ ಕಾಜು ಗಾಟಿಯಾ ಅಂದ್ರಿ. ಗಾಟಿಯಾ ಅಂದ್ರೆ ನಮ್ ಕಡೆ ಇದು ಬರುತ್ತ, ಇದು ಸೇವ್ ಟೈಪ್, ದೊಡ್ಡ ಸೇವ್. ಹಾ.
ये लो ना आप लोग।
अरे हाँ, ये रहा रोटला।
ಮತ್ತೊಂದು ಸೇವ್ ಟೊಮೆಟೊ ಐತೆ. ದೇಸಿ ಪನ್ನೀರ್ ಟೇಸ್ಟ್ ನೋಡೋಣ ನೋಡ್ರಿ.
पूरा मेन्यू चलो गुजराती पनीर से शुरुआत करते हैं। ये बनती किस चीज़ से? अच्छा, गट्टे का है ना?
चने की जो दाल होती है, चने का जो आटा होता है उससे बनती है। आपने सुना होगा दाल ढोकली, वो जो ढोकली होती है ना, तो यहाँ पे वो जो ढोकली वो।
ಇದ ನೋಡ್ರಿ ಪರಿಶ್ರಮ್ ಗಾರ್ಡನ್ ರೆಸ್ಟೋರೆಂಟ್ ನಾವು ಬಂದಿದ್ದ. ಇಲ್ಲಿ ಹುಡುಗರಿಗೆ ಆಟ ಆಡಕ್ದು ಎಲ್ಲ ಆಟ ಆಡಕ್ಕೆಲ್ಲ ವ್ಯವಸ್ಥಾನು ಮಾಡ್ರ. ಇಲ್ಲೇ ಸ್ವಿಫ್ಟ್ ಮಾಡೈತಿ. ಎದುರುಗಡೆ ಲೋಕಲ್ ಅದಾರ್ರಿ ಪ್ರತಿಯೊಬ್ರು. ಏನೇನ್ ಅದಾವಲ್ಲ ನಾವ ಎಲ್ಲಾರು ಒಬ್ಬೊಬ್ರು ಒಬ್ಬೊಬ್ರು ಲೋಕಲ್ ಅದಾರ. ಅದಕ್ಕೆ ನಮಗೆ ಎಲ್ಲ ಲೋಕಲ್ ರಾಜ್ಕೋಟ್ದ ಏನೇನ್ ಫೇಮಸ್ ಐತಲ್ಲ ಅದನ್ನ ತೋರ್ಸತ್ತಾರ. ಸಿಟಿ ಮಸ್ತ್ ವೆಲ್ ಡೆವಲಪ್ಡ್ ಐತ್ರಿ ಇದ. ಎಲ್ಲೂ ನಿಮಗ ಹೊಲಸ ಗಿಲಸ ಮತ್ತ ಹಿಂಗ ಎಲ್ಲೆಲ್ರ ಉಗುಳಿರ್ತಾರಲ್ಲ ಅದು ಒಂದೀಟು ಕಂಡು ಬರಲ್ಲ. ಮತ್ತ ಕಸ ಅಂತೂ ಕಾಣಂಗಿನ ಇಲ್ಲಿ ನಿಮ್ಗೆ. ನೋಡ್ರಿ ನೀವು, ಬಾಳ ಅಂದ್ರ ಬಾಳ ಇದೆಲ್ಲ ಗಿಡದ್ ಬಿದ್ದಿಂದ ಎಷ್ಟು ನೀಟ್ ಅಂಡ್ ಕ್ಲೀನ್ ಮೇಂಟೈನ್ ಮಾಡ್ರಿ ಸಿಟಿ. ನನಗ ಅಂದಿದ್ರ ನೀವು ಗುಜರಾತ್ ಅಡ್ಡಾಡ ನೀನ ಅಸಲಿ ಭಾರತನ ನೋಡ್ತಿ ಅಂತ. ಅಂದ್ರ ಮೇಂಟೈನ್ ಮಾಡ್ರಿ ಇಲ್ಲಿ ಹಂಗ ಅಂತ ಅಂತೀವಿ. ನಮ್ ಕಡೆನೂ ಹಿಂಗೆಲ್ಲ ಮೇಂಟೈನ್ ಮಾಡ್ಬೇಕ್ರಿಪ್ಪ. ನಮ್ದು BRTS ಐತ್ಲ, ಚಿಗ್ರಿ ಚಿಗ್ರಿ ಟೈಪ್ ಐತ್ ನೋಡ್ರಿ ಇಲ್ಲಿ ಬಸ್ ಸಿಸ್ಟಮ್. इसको इधर क्या बोलते हैं भैया?
इसको इधर BRTS bus line.
हाँ, इधर भी BRTS ही बोलते हैं ना? हाँ, BRTS ದವ್ರದ ರೀ. ನಾವ್ ಚಿಗ್ರಿ ಬಸ್ಸಸ್ ಇಲ್ಲಿ ಹೋದಾವ. ಹಾ ಹಾ ಹಿಂಗ್ ಗಿಚ್ಚ ಐತ್ ನೋಡ್ರಿ ಇದು ಅಪಾರ್ಟ್ಮೆಂಟ್. ಸ್ವಾಮಿನಾರಾಯಣ್ ಟೆಂಪಲ್, ಗುಜರಾತ್. ರಾಜ್ಕೋಟ್ ಅದ್ರಿ, ಗುಜರಾತ್ ಅನ್ನೋದು. ಈಗ ಚಾ ಕುಡಾಕ್ ಬಂದೇವ್ರಿ, ನಕಡಂಗ್ ಟೀ ಅಂತ ಬೈಕ್ ಕರ್ಕೊಂಡ್ ಬಂದ್ರ. ಸಬ್ಸೆ ಫೇಮಸ್ ಅದೇನದ?
हाँ, सबसे फेमस राजकोट में, सबसे फेमस गुजरात में भी बोल दो, दोनों में।
ಹಾ, ಗುಜರಾತ್ ಒಳಗಂತ. ಬಟ್ ರೇಟ್ ನೋಡ್ರಿ ಇಲ್ಲಿ 80-90 ರೂಪಾಯಿ ಐತಿ ಕೋಲ್ಡ್ ಕಾಫಿ ಮತ್ತು ಬೋರ್ಮಿಟಾಗ. ನೋಡೋಣಂತ ಹೆಂಗೈತಿ ಟೇಸ್ಟ್ ಒಂದೊಂದು ಕುಡ್ದ.
जिसको जो पीना है, चाय कॉफी, जिसको जो पीना है, बोनटी भी मिलेगी। हाँ, यहाँ पे फेमस चीज बोनवीटा और चाय दोनों मिक्स में भी है यहाँ पे।
चाय बोनवीटा मिक्स।
हाँ।
आप हमारे यहाँ राजकोट के मेहमान हो, गुजरात के।
ಕುದ್ಸ್ಯಾರ ಭಾಳ ಡಿಫ್ರೆಂಟ್ ಐತಿ ಟೇಸ್ಟ್. ಬಟ್ ನಾನು ಈಗ ಸ್ವೀಟ್ ತಿನ್ನೋದ್ರಿಂದ ನನಗೆ ಒಂದ್ ಸ್ವಲ್ಪ ಸ್ವೀಟ್ ಹತ್ತತಿಲ್ಲ. ಭಾಳ ಗಟ್ಟಿ ಐತಿ ಚಾ. ಇದ ಅಂಗಡಿ ನೋಡ್ರಿ, ನೀವೇನ್ರ ಸೋಮನಾಥ ಅಥವಾ ದ್ವಾರಕಾ ಹೋಗ್ಬೇಕಂದ್ರ ಮೇನ್ ಪಿಟ್ ಸ್ಟಾಪ್ ಬಂದ್ಬಿಟ್ಟ ರಾಜ್ಕೋಟ. ರಾಜ್ಕೋಟ ಇಳಿದ್ ನೀವು ಮುಂದೆ ಟ್ರೈನ್ ಚೇಂಜ್ ಮಾಡ್ಕೋಬಹುದು. ಹಾಲ್ ಹೆಂಗ್ ಕುದ್ಸತ್ತಾರ ನೋಡ್ರಿ ಇಲ್ಲಿ, ಹಂಗ ಹುಗ್ಗಿ ಹುಗ್ಗಿ ಮಾಡ್ದಂಗ್ ಮಾಡತ್ತಾರ.
ये देखो।
ರಾತ್ರಿ ಇದ ಟೈಮ್ ಎಷ್ಟಾಗೈತೆ ನೋಡ್ರಿ ಇಲ್ಲಿ, 11:35 ಐತಿ. ಇನ್ನೂ ಆಕ್ಟಿವ್ ಐತಿ ಸಿಟಿ. ಈಗ ನಾವ ರಾಜ್ಕೋಟದ ಬಜರಂಗ್ ವಾಡಿಗೆ ಹೊಂಟೇವ್ರಿ. ಇಲ್ಲಿ ಏನೋ ಗೋಲಾ ಫೇಮಸ್ ಸಿಗುತ್ತಂತ, ಅದಕ್ಕೆ ನೋಡಾಕ ಎಲ್ಲಿ ಸಿಗುತ್ತಾದ್ರೂ ನಿಮಗೂ ತೋರಿಸೆ. ನಾನು ಈ ಸೀರೀಸ್ ಒಳಗೆ ಪೂರ್ತಿ ಗುಜರಾತ್ ಟ್ರೈ ಮಾಡ್ಕೊಂಡ್ ಬಂದೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಸೋಮನಾಥ್ ನೋಡಕ್ ಸಿಗುತ್ತಾ, ಅದ್ರ ನೆಕ್ಸ್ಟ್ ವಿಡಿಯೋ ಮೇ ಬಿ ದ್ವಾರಕಾ ಅನ್ಕೋತೀನಿ. ರಾಜ್ಕೋಟದ ಓಲ್ಡೆಸ್ಟ್ ಮತ್ತು ಫೇಮಸ್ ಗೋಲಾವಾಲ ಅಂಗಡಿಗೆ ನಾವು ಬಂದೇವಿ. ಹೆಸರು ಬಂದ್ಬಿಟ್ಟ ಸಾಕೇತ್ ಗೋಲಾವಾಲ ಅಂತ ಹೇಳ್ರಿ.
ನಾನು ಸಾಕೆ ತಂದೆ ಸಾಹೇಬ್ ಗೋಲಾವಾಲ. ನಾನು ಕರೆಕ್ಟ್ ನೋಡ್ರಿ ಕೆಲ. सबसे पुराना और फेमस है ना भाई?
सबसे पुराना और फेमस राजकोट का।
ಬರ್ರಿ.
इधर आओगे तभी तो आपको शायद 50-50 60-60 लोगों की लाइन में खड़ा रहना पड़ेगा।
हाँ,
इतनी भीड़ होगा।
पूरा लाइन लग जाएगा, पूरा लाइन ನೋಡ್ರಿ ಇಲ್ಲಿ.
हाँ, अभी इतना ज्यादा नहीं। अभी देखो ना, अभी क्या, अभी गर्मी नहीं शुरू है फिर भी इतनी ट्रैफिक है।
हाँ, रात में 12 बजे।
इधर मेला जैसा हो जाएगा। मेला क्योंकि हम गर्मी की सीजन में इधर आते हैं।
हाँ, बहुत मस्त ಲೈಕ್.
40-50 लोगों की लाइन तो
ರಾತ್ರಿ 12 ಗಂಟೆಗೆ ಇಷ್ಟು ರಶ್ ಐತೆ ಅಂತ ತಿಳ್ಕೊಂಬಿಡ್ರಿ, ಇದು ಎಷ್ಟು ಇರ್ಬೋದು ಫೇಮಸ್ ಅಂತಂತೇಳಿ. ರಾತ್ರಿ 12 ಗಂಟೆಗೆ ಥಂಡಿ ಒಳಗೆ ಯಾರ ತಂಪು ತಂಪು ಗೋಲಾ ತಿನ್ನಕ್ಕೆ ಇಷ್ಟಪಡ್ತಾರಂದ್ರ ಅದಕ್ಕೆ ತಿಳ್ಕೊಬೇಕ ಅದ ಫೇಮಸ್ ಇರೋ ಜಾಗ ಏನ್ರ ಅಂತೇಳಿ. ನಾನು ನಮ್ಮ ರೋಡ್ ಸೈಡ್ ಬರುತ್ತಲ್ಲ ಗೋಲಾ, ಆ ಟೈಪ್ ಮಾಡಿದ್ದೆ. ಬಟ್ ಇದೇನು ಚಾಕ್ಲೇಟ್ ಗಿಕೇಟ್ ಸಿರಪ್ ಗಿರಪ್ ಹಾಕಿ ಕೊಟ್ರಿ.
It is good, it is good.
ಅಚ್ಚಾ ಭಯ್ಯ. ಗೋಲಾ ಕಮ್ ಐಸ್ ಕ್ರೀಮ್ ಲಗ್ ರಹಾ.
गोला का आइसक्रीम मतलब वही है।
ಐಸ್ ಕ್ರೀಮ್ ಅನ್ಸುತ್ತೆ ಅದು.
भाई अभी रुको,
ಫ್ಲೇವರ್ ನೋಡ್ರಿ ಇಲ್ಲಿ, ಬಟರ್ ಸ್ಕಾಚ್, ಚಾಕ್ಲೇಟ್. ಇದ ಗೋಲಾ ಎಲ್ಲ ಐತೆ ಅಂತ ಹುಡುಕ್ಬೇಕಂತಂದ್ರ ಇಲ್ಲಿ ಒಳಗೆ ಐತಿ ನೋಡ್ರಿ ಗೋಲಾ.
बिना
ಟೇಸ್ಟ್ ಚಲೋ ಐತೆ. ಅಷ್ಟ್ ಹೈಪ್ ಕೊಟ್ಟಷ್ಟು ಐತಂತ ನಾ ಹೇಳಂಗಿಲ್ಲ, ಬಟ್ ಚಲೋ ಐತಿ. ಒರಿಜಿನಲ್ ಗೋಲಾ ಇಲ್ಲೇ ಶ್ರೇಯಾಂಶ್ ಭಯ ತಿನ್ನತ್ತಾರ ನೋಡ್ರಿ.
मस्त है, मैंगो फ्लेवर बहुत बढ़िया बना है, अच्छा लगा।
ವಾವ್.
और देखो वो जो आप क्या कहते हैं सिरप, सिरप नहीं कहेंगे, जूस है जो भी है, बस वो ठीक है, अच्छा है वो।
ಹಾ, ಗೋಲಾ ಕಾ ಫ್ಲೇವರ್ ಜೋ.
और सब शेयरिंग खाएंगे।
ಈಗ ಗೋಲಾದ್ ಮಜಾ ಬರತ್ತ ನೋಡ್ರಿ. ಇದು ಏನೋ ಒಂದ್ ಸ್ವಲ್ಪ ಡಿಫ್ರೆಂಟ್ ಐತಿ, ಯೂನಿಕ್.
ये बेस्ट है भाई, ओजी गोला यही अच्छा है।
ಎಲ್ಲರಿಗೂ ಶುಭ ಮುಂಜಾನೆ ರೀ. ನಾವೀಗ ರೂಮ್ ಚೆಕ್ಔಟ್ ಮಾಡೇವಿ, ಮತ್ ಬಂದೇವಿ. ನಿನ್ನೆ ತೋರಿಸಿದ್ದೆಲ್ಲ ಪರ ಇದು ಕಾಕಡ ಅಂಗಡಿಗೆ ಕಾಕಡ ತೊಗೊಳತ್ತೀವಿ. ಕಾಕಡ ತೇಪ್ಲಾ, ತೇಪ್ಲಾ ಏನ್? ಹಾ, ತೇಪ್ಲಾ ತೊಗೊಳತ್ತೀವಿ ನಾವ್ ಇವತ್ತ. ತೇಪ್ಲಾ ಚಟ್ನಿ ನೋಡ್ರಿ. ಇಷ್ಟ ಆಗೈತೆ ಅಂತೇಳಿ ವಾಪಸ್ ಬಂದೇವಿ. ಇಷ್ಟ ಆಗ್ಲಿಲ್ಲ ಅಂದ್ರೆ ಯಾಕೆ ಬರ್ತಿದ್ವಿ? ಫೈನಲಿ ನಾವೀಗ ಎಂಟ್ರ್ ಆಗ್ಬಿಟ್ಟೇವ್ರಿ ಜೋಕರ್ ಗಾಟಿಯಾ. ಇಲ್ಲೇ ಐತ್ ನೋಡ್ರಿ. ಇಲ್ಲೇ ಐತಿ ಗಾಟಿಯಾ, ಪಾಪಡ, ತೇಪ್ಲಾ, ಈ ಡೋಕ್ಲಾ ಇಂಥವೆಲ್ಲ ಭಾಳ ಫೇಮಸ್ ಗುಜರಾತ್ ಒಳಗೆ. ಇವನ್ನ ನಾರ್ಮಲ್ ಆಗಿ ಪ್ರಿಫರ್ ಮಾಡ್ತಾರೆ ಫೇಮಸ್ ಅನ್ನೋಕ್ಕಿಂತ ಹೆಚ್ಚಿಗೆ. ನಾವ್ ಹೆಂಗ ರೊಟ್ಟಿ ಕಪಲೆ ಮತ್ತು ನಾಷ್ಟಕ್ಕೆ ನಾವು ಇಡ್ಲಿ ವಡಾ ದೋಸಾ ಹಿಂಗೆ ತಿಂತೇವಲ್ಲ, ಹಂಗೆ ಈ ಟೈಪ್ ಇಲ್ಲೇ ಡೋಕ್ಲಾ ಗಿಕ್ಲಾ ತಿಂತಾರ. ನೋಡಂಬರಿ ಇಲ್ಲಿ ಏನ್ ಫೇಮಸ್ ಐತೆ ಅಂತೇಳಿ ನಿಮಗೂ ತೋರಿಸ್ತಾನಂತ. ಇಲ್ಲಿ ನೋಡ್ರಿ, ಇಲ್ಲೇ ಇದ ಗಾಟಿಯಾನ,
ये फाफड़ा गाठिया है, वो वनीला गाठिया है।
ಈ ಪಾಪಡ ಗಾಟಿಯಾ, ವನೆಲ ಗಾಟಿಯಾ.
ये लौंडा घटिया
वो कौन सा है दूसरा वाला?
वनेलो, वनेलो।
वनेलो.
ये वनेलो।
हाँ भाई, कैरेट का है.
ये पपैया का संभारा बोलते हैं।
संबारा.
पपाया, पपाया समोरा।
पपैया,
हाँ, ಸಂಬೋರ ಸಂಬೋರ.
ये कैरेट का है क्या?
हाँ, गाजर गाजर सॉरी
ಇಲ್ಲಿ ಜಿಲೇಬಿ ಐತಿ.
बनाया तो अच्छा है। नहीं कहता।
ಇದ ಚಟ್ನಿ ಇದ್ದಂಗಂದ್ರೆ ಈ ಗಾಟಿಯ ಇರುತ್ತಲ್ಲ, ವನೆಲ ಗಾಟಿಯ, ಇದ್ರ ಜೊತೆ ಸಂಬೋರ್ನ ಹಚ್ಕೊಂಡ್ ತಿನ್ಬೇಕಂತ ಚಟ್ನಿ ಟೈಪ್.
लेते लेते।
ಅನ್ನ
भाई ये सबसे सही आइटम है वनीला।
ಹಾ ಮಸ್ತ್.
जिसके साथ खाया
नहीं भाई,
साथ खाओ ना।
ಸಾಂಬಾರು ಜೊತೆ ತಿಂದಿದ್ದೆ, ಈಗ ಚಟ್ನಿ ಜೊತೆ ತಿಂದೆ.
मतलब कि मेरा फेवरेट है।
वहाँ पे होटल के नीचे खाया होता है तो इतना अच्छा नहीं मिलता।
नहीं, ये आपने बहुत अच्छा किया, बहुत अच्छा है।
खाना है तो अच्छा ही खाना है ना, अदरवाइज नहीं खाना।
आप भी तो खाओ ना फिर।
मैं खा के घर पे थेपला खा के आया, मेरे को लेट फोन आया था। आज संडे तो एक ही दिन घर पे रहते हैं तो अच्छी तरह से नाश्ता होता है।
ಡೋಕ್ಲಾ ನೋಡೋಣ ಅಂತ. ಡೋಕ್ಲಾ ನೋಡ್ರಿ,
मैं भी खाया क्या?
ಚಟ್ನಿ ಮತ್ತೆ I love Gujarat.
गिर में ऑफ बीट प्लेस पे गए कि नहीं गए कभी? ये अब प्लान लेके आओ, टाइम लेके। तो यहाँ पे हनुमान गाड़ा अच्छी जगह पे गिर में। भीम का मैरिज हुआ तो वो भी प्लेस काफी अच्छी है। मतलब 3-4 दिन का टाइम होना।
पहली बार राजकोट आ रहा हूँ घूमने के लिए, मैं फिर से आऊंगा।
ऑफ बीट प्लेस है।
मानसून में थोड़ा आता हूँ
मानसून में आओ, एक तो हिल स्टेशन टाइप जगह है, वहां भी जाएंगे आप।
तो मजा आएगा ना।
गेट नहीं के।
ವಾಪಸ್ ನೋಡ್ರಿ ಇಲ್ಲ ರಾಜ್ಕೋಟ್ ರೈಲ್ವೆ ಸ್ಟೇಷನ್ ಬಂದೇವಿ. ರಾಜ್ಕೋಟದ ವ್ಲಾಗ್ನ ಇಲ್ಲಿಗೆ ಇಡೋಣ ಅಂತ. ಹೆಂಗೆ ಅನ್ಸೈತೆ ಅಂತ ಹೇಳೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಮಸ್ತ್ ಅಡ್ಡಾಡಿದ್ವಿ. ಒಂದಿನ ಟೈಮ್ ಇತ್ತು, ಅಷ್ಟರೊಳಗೆ ಎಷ್ಟು ಆಗ್ಬೇಕಲ್ಲ ಅಷ್ಟೆಲ್ಲ ತೋರಿಸಿದ್ವಿ. ಮುಂದೊಂದು ದಿನಗಳೊಳಗೆ ರಾಜ್ಕೋಟದ ಫೇಮಸ್ ಪ್ಲೇಸ್ ಎಲ್ಲೆಲ್ಲ ಅದಾವಲ್ಲ ಅಲ್ಲೆಲ್ಲ ಅಡ್ಡಾಡೋಣ ಅಂತ. ಸಿಗೋಣಂತ್ರಿ ಮುಂದಿನ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ.